ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಈ ಭವ್ಯವಾದ ಸಾಲುಗಳನ್ನ ಹೇಳೋ ಮೂಲಕ ಕನ್ನಡದ ಕಂಪನ್ನ ಇಡೀ ವಿಶ್ವಕ್ಕೆ ಪಸರಿಸಿದವರು ನಮ್ಮ ಹೆಮ್ಮೆಯ ವಿಶ್ವಮಾನವ ರಾಷ್ಟ್ರಕವಿ ಕುವೆಂಪು ಅವರು. ನಮಗೆ ಈ ಸಾಲುಗಳು ನೆನಪಾಗೋದು ಕೇವಲ ಕನ್ನಡ ರಾಜ್ಯೋತ್ಸವದ ಸಂದರ್ಭದಲ್ಲಿ ಮಾತ್ರ. ಉಳಿದ ಸಮಯದಲ್ಲಿ ನಮಗ್ಯಾರಿಗೂ ಇದರ ಅರಿವು ಇರೋದಿರಲಿ, ಇದರ ಬಗ್ಗೆ ಕಿಂಚಿತ್ತೂ ಕೂಡ ಕಾಳಜಿ ಇರಲ್ಲ. ಯಾಕಂದ್ರೆ ನಾವು ನೀವುಗಳು ಇಂದು ಅಚ್ಚ ಕನ್ನಡಿಗರಾಗಿ ಉಳಿದಿಲ್ಲ, ಬದಲಾಗಿ ನವೆಂಬರ್ ಕನ್ನಡಿಗರಾಗಿ ಬದಲಾಗ್ಬಿಟ್ಟಿದ್ದೇವೆ. ಕನ್ನಡ ರಾಜ್ಯೋತ್ಸವ ಅಂದಕ್ಷಣ ಬರೀ ಧ್ವಜಾರೋಹಣ ಮಾಡಿ ಸಿಹಿ ಹಂಚಿಬಿಟ್ರೆ ನಮ್ಮ ಕೆಲ್ಸ ಮುಗ್ದೋಗಲ್ಲ. ಬದಲಾಗಿ ಕನ್ನಡ ಅಸ್ಮಿತೆಯನ್ನ ಉಳಿಸಿ ಬೆಳೆಸುವ ಕೆಲಸವನ್ನ ಮಾಡಿದಾಗ ಮಾತ್ರ ಕನ್ನಡ ಭಾಷೆ ಮೇಲೆ ನಮಗಿರೋ ಪ್ರೀತಿ, ಗೌರವಕ್ಕೆ ನಿಜವಾದ ಅರ್ಥ ಬರುತ್ತೆ. ಕನ್ನಡ ರಾಜ್ಯೋತ್ಸವವನ್ನ ಕೇವಲ ಒಂದು ದಿನ ಆಚರಿಸಿದ್ರೆ ಆಗಲ್ಲ. ಕನ್ನಡ ರಾಜ್ಯೋತ್ಸವವನ್ನ ಅರ್ಥಗರ್ಭಿತವಾಗಿ ಆಚರಿಸಬೇಕು. ಒಂದೊಳ್ಳೆ ಕಾರ್ಯದ ಮೂಲಕ ಕನ್ನಡ ರಾಜ್ಯೋತ್ಸವವನ್ನ ಅರ್ಥಗರ್ಭಿತವಾಗಿ ಆಚರಿಸಬೇಕು ಅನ್ನುವ ಸದುದ್ದೇಶದಿಂದ ಕನ್ನಡಿಗರ ಮಡಿಲಿನಲ್ಲಿ ಪುಟ್ಟ ಪುಟ್ಟ ಹೆಜ್ಜೆಗಳನ್ನಿಡುತ್ತಿರುವ ನಿಮ್ಮ ಬೆಳಕು ಚಾರಿಟಬಲ್ ಟ್ರಸ್ಟ್ ಕನ್ನಡ ಸರ್ಕಾರಿ ಶಾಲೆಗಳ ಮಕ್ಕಳು ಹಾಗೂ ಬೆಳದಿಂಗಳ ಆಶ್ರಯ ಟ್ರಸ್ಟ್ನ ಹಿರಿಯ ಜೀವಗಳ ಜೊತೆ ಕನ್ನಡ ರಾಜ್ಯೋತ್ಸವವನ್ನ ಆಚರಿಸಿತು. ಬೆಂಗಳೂರಿನ ಕೆಂಗೇರಿ ಹೋಬಳಿಯ ಕೆ ಗೊಲ್ಲಹಳ್ಳಿಯಲ್ಲಿರುವ ನಮ್ಮೂರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ತೆರಳಿ ಅಲ್ಲಿನ ಮಕ್ಕಳಿಗೆ ರಾಷ್ಟ್ರಕವಿ ಕುವೆಂಪು, ವರಕವಿ Da Ra Bendre, ವಿಶ್ವಗುರು ಬಸವಣ್ಣ, ಒನಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ, ನಾಡಪ್ರಭು ಕೆಂಪೇಗೌಡ, ಸರ್ ಎಂ ವಿಶ್ವೇಶ್ವರಯ್ಯ, ವರನಟ ಡಾಕ್ಟರ್ ರಾಜ್ಕುಮಾರ್, ಅಭಿನವ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್, ಶಂಕರ್ ನಾಗ್, ಅಂಬರೀಷ್ ಹೀಗೆ ಕನ್ನಡ ನಾಡಿಗೆ ತಮ್ಮದೇ ಆದ ಕೊಡುಗೆಗಳನ್ನು ನೀಡಿರುವ ಸಾಧಕರ ಪರಿಚಯ ಹಾಗೂ ವಿಜ್ಞಾನದ ಕಥೆಗಳು ಪುಸ್ತಕವನ್ನ ನೀಡುವ ಮೂಲಕ ಕನ್ನಡ ರಾಜ್ಯೋತ್ಸವವನ್ನ ಬಹಳ ಅರ್ಥಗರ್ಭಿತವಾಗಿ ಆಚರಿಸಲಾಯಿತು. ಇದೇ ವೇಳೆ ಕನ್ನಡ ನಾಡಿನ ಭವಿಷ್ಯವಾಗಿರುವ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಸಿಹಿ ಹಂಚಿ ಪುಸ್ತಕ ಹಾಗೂ ಪೆನ್ನನ್ನ ವಿತರಿಸಲಾಯಿತು.
ಬೆಂಗಳೂರಿನ ಕೆಂಪಗೊಂಡನಹಳ್ಳಿಯಲ್ಲಿರೋ ಬೆಳದಿಂಗಳ ಆಶ್ರಯ ವೃದ್ಧಾಶ್ರಮದ ಸಂಪೂರ್ಣ ಸ್ವಚ್ಛತೆ ಹಾಗೂ ನವೀಕರಣದ ಪುಣ್ಯದ ಕೆಲಸವನ್ನ ನಮ್ಮ ಬೆಳಕು ತಂಡದ ಸದಸ್ಯರು ಮಾಡಿದ್ರು. ಆಶ್ರಮಕ್ಕೆ ಅಕ್ಕಿ, ಬೇಳೆ, ಆಶ್ರಮದಲ್ಲಿರೋ ಹಿರಿಯರಿಗೆ ಹಾಸಿಗೆಗಳು, ಹೀಗೆ ದಿನನಿತ್ಯದ ಅಗತ್ಯ ವಸ್ತುಗಳನ್ನ ನೀಡಲಾಯಿತು. ವೃದ್ಧಾಶ್ರಮದಲ್ಲಿ ದಿನದೂಡ್ತಾ ಇರೋ ಹಿರಿ ಜೀವಗಳ ಜೊತೆ ಬೆಳಕು ಚಾರಿಟಬಲ್ ಟ್ರಸ್ಟ್ ಸದಸ್ಯರು ಅಪೂರ್ವ ಕ್ಷಣಗಳನ್ನ ಕಳೆದ್ರು ಮತ್ತು ಹಿರಿಯ ಚೇತನರ ಅನುಭವವನ್ನ ಹಂಚಿಕೊಂಡ್ರು. 2,500 ವರ್ಷಗಳ ಪರಂಪರೆಯನ್ನ ಹೊಂದಿರೋ ಕನ್ನಡ ಭಾಷೆಯನ್ನ ಉಳಿಸಿ ಬೆಳೆಸಲು ನಾವುಗಳು ಹೋರಾಟಗಳನ್ನ ಮಾಡಬೇಕಾಗಿಲ್ಲ. ಬದಲಿಗೆ ಕನ್ನಡಿಗರು ಮೊದಲು ಕನ್ನಡ ಭಾಷೆಯಲ್ಲಿ ಮಾತನಾಡಿದ್ರೆ ಸಾಕು. ಇತರರಿಗೂ ಕನ್ನಡ ಭಾಷೆಯನ್ನ ಕಲಿಸಿದ್ರೆ ಕನ್ನಡವನ್ನ ಉಳಿಸಿದಂತೆಯೇ. ಮನದೊಳಗೆ ಕನ್ನಡ, ಮನಸ್ಸೊಳಗೆ ಕನ್ನಡ, ಕನ್ನಡವೇ ಎಲ್ಲ, ಕನ್ನಡವಿಲ್ಲದೆ ಬೇರೇನೂ ಇಲ್ಲ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.